ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರಿದು. ಮಹೀಂದ್ರಾ ಯುವ five seven five D I second hand tractor ಕೊಡೋದೈತಿ. ಈ ವಿಡಿಯೋದಾಗ ಅದ್ರದ ಮಾಡಲ್ ಏನೈತಿ, ರೇಟ, ಅದು ಯಾವ ಪಾಸಿಂಗ್ ಐತಿ, ಲೊಕೇಶನ್ ಏನೈತಿ, ಮಾಲಕರ ಮೊಬೈಲ್ ನಂಬರ್ ಏನೈತಿ, ಅದು ಎಷ್ಟು ಎಚ್ ಪಿ ಬರ್ತೈತಿ ಮತ್ತು ಟ್ರ್ಯಾಕ್ಟರ್ ಒಳ್ಳೇದೈತಿಲ್ಲೋ, ಪೇಪರ್ಸ ಚಾಲ್ತಿದಾವಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಂಗಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಅಷ್ಟು ಮೀರಿ ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಕ್ಕೆ ಗೆಳೆಯರಿಗೆ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಳ್ಳೇದಾಕೈತಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಮಹೀಂದ್ರಾ ಯುವ five seven five D I second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕೂಡ ಚಾಲ್ತಿದಾವ. ಕೆ ಹದಿನೇಳು ಪಾಸಿಂಗ್ ಐತಿ ಗೆಳೆಯರೇ. ಇದ್ರ ಲೊಕೇಶನ್ ದಾವಣಗೆರೆ ಸೈಡ ಗೆಳೆಯರದು. ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ ಮತ್ತು power steering, oil brake, oil clutch ಐತಿ, ಹುಡ್ಡ ಐತಿ, ಮೀಡಿಯಮ್ದಾಗ ಬಂಪರ್ ಐತಿ, ನಾಲ್ಕು ಟೈರ್ ಕಂಡೀಷನ್ದವ. ಮತ್ತು ಈ ಟ್ರ್ಯಾಕ್ಟರ್ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮಹೀಂದ್ರ ಟ್ರ್ಯಾಕ್ಟರ್ ಯಾರು ತೊಗೊಳೋದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರೇ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಅದೇ ರೀತಿ ನಿಮಗೆ ಭೀ tractor, trailer, J C B, bike, harvester, ರೆಂಟಿ, ರೋಟರ ಇಂಥವು ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕಳ್ತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಟ್ರ್ಯಾಕ್ಟರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ ಗೆಳೆಯರು ಸಿಂಗಲ್ ಓನರ್ ಐತಿ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಕೆ ಹದಿನೇಳು ಪಾಸಿಂಗ್ ಐತಿ, ಲೊಕೇಶನ್ ದಾವಣಗೆರೆ ಸೈಡ. ಐದು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ.